ಹಾಸಿನಿ ಎನ್ನುವ ಹುಡುಗಿ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದವಳು. ಅವಳಿಗೆ ವಿದ್ಯಾಭ್ಯಾಸ ಗೊತ್ತಿಲ್ಲ, ಆದ್ರೆ ಅಡಿಗೆ ಮಾಡ್ಲಿಕ್ಕೆ ತನ್ನ ತಾಯಿಯಿಂದ ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ಲು. ಆದರೆ ಹಾಸಿನಿಯ ತಂಗಿ ವೆಣ್ಣಿಲ ಹಾಗೆ ಅಲ್ಲ. ಅವಳು ಪಟ್ನದಲ್ಲಿ ಇದ್ದುಕೊಂಡು ಚೆನ್ನಾಗಿ ಓದ್ತಾ ಇದ್ಲು. ಹಾಸಿನಿಗೆ ಮದುವೆ ವಯಸ್ಸು ಆದ ಕಾರಣ ಪಟ್ನದ ಹುಡುಗನಾದ ಪ್ರವೀಣ್ ಜೊತೆ ಮದುವೆ ಮಾಡಿಸಿದ್ರು. ಸ್ವಲ್ಪ ದಿನಗಳ ನಂತರ ಹಾಸಿನಿ ಒಬ್ಬಳೇ ಮನೆಗೆ ಬಂದ್ಲು. ಏನಮ್ಮ ಹಾಸಿನಿ, ಮದುವೆಯಾದ ಹುಡುಗಿ ಒಬ್ಳೇ ತಾಯಿ ಮನೆಗೆ ಬರ್ತಾ ಇದ್ದೀಯಾ? ಅದು ಅದು ಅಮ್ಮ, ಅದು ಏನಿಲ್ಲ, ನನಗೆ ನಿಮ್ಮನ್ನ ನೋಡ್ಬೇಕು ಅನ್ಸ್ತಾ, ಅದಕ್ಕೆ ನಾನು ಒಬ್ಳೇ ಬಂದೆ. ಅಳಿಯಂದಿರ್ನ ಕೂಡ ಕರ್ಕೊಂಬರ್ಬೋದಾಗಿತ್ತಲ್ವಾ? ಅಮ್ಮ, ಅವರು ಆಫೀಸಿಗೆ ಹೋದ್ರು, ಇನ್ನೊಂದ್ಸಲ ಬರುವಾಗ ನಾವಿಬ್ರು ಜೊತೆ ಸೇರಿ ಬರ್ತೀವಿ ಹಾಗೆ ಅಂತ ಹೇಳಿ ರೂಮ್ ಒಳಗೆ ಹೊರಟು ಹೋದ್ಲು. ಒಂದು ಎರಡು ದಿನ ತಾಯಿ ಮನೇಲಿದ್ದು ಆ ನಂತರ ಗಂಡನ್ ಮನೆಗೆ ಹೋದ್ಲು. ಮತ್ತೆ ಬಂದ್ಬಿಟ್ಟ? ಎರಡು ದಿನ ಆರಾಮವಾಗಿದ್ದೆ, ನನ್ ಜೀವ ತಿನ್ಲಿಕ್ಕೆ ಅಂತಾನೆ ಬಂದ್ಬಿಟ್ಟೆ. ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ನಾನು ನಿಮ್ಮ ಹೆಂಡತಿ ಅಲ್ವಾ? ಏನು ಹೆಂಡತಿನ? ಹೆಂಡತಿ ಅಂದ್ರೆ ಹೇಗಿರ್ಬೇಕು ಅಂತ ನಿನಗೆ? ಯಾವಾಗ ನೋಡಿದ್ರೂ ಅಡುಗೆ ಮನೆಯೊಳಗೇನೆ ಇರ್ತೀಯಾ? ರೀ, ಅಂದ್ರೆ ನಿಮಗೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀನಿ, ಮನೇನ ಶುದ್ಧವಾಗಿ ಇಟ್ಕೋತೀನಿ. ಮದುವೆಯಾಗಿ ಮೂರು ವಾರಗಳಾಗಿದ್ದಷ್ಟೇ, ಎಷ್ಟು ಹೆಂಡತಿ ಅಂದ್ರೆ ಲಕ್ಷಣವಾಗಿರ್ಬೇಕು ಅಂತ ಗೊತ್ತಾ? ಅದ್ನ ಬಿಟ್ಬಿಟ್ಟು ಹರ್ಕುಲು ಬರ್ಕುಲು ಬಟ್ಟೆ ಹಾಕೊಂಡು ಆ ಮುಖನ ಯಾಕೆ ಹಂಗಿಟ್ಕೊಂಡಿದ್ಯೋ? ನನ್ನ ಫ್ರೆಂಡ್ಸಿಗೆ ನಿನ್ನ ಪರಿಚಯ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಚಿಚಿ, ಈ ಮುಖನ ಹೇಗೆ ಪರಿಚಯ ಮಾಡಿಸೋದು? ಅದೇನ್ರಿ ಹಾಗೆ ಹೇಳ್ತಿದ್ದೀರಾ? ಮತ್ತೆ ಇನ್ನೆಂಗೆ ಹೇಳ್ಬೇಕು? ಈ ಸಿಟಿ ಮಾಡ್ರನ್ ಏನೂ ಗೊತ್ತಿಲ್ಲ, ಯಾವಾಗ ನೋಡಿದ್ರೂ ಹಳ್ಳಿ ಗುಗ್ಗು ಹಾಗೇನೆ ಇರೋದು. ಎಲ್ಲ ಗೊತ್ತಿದ್ದು ತಾನೇ ನೀವು ನನ್ನ ಮದ್ವೆಯಾಗಿದ್ದು. ನನಗೇನ್ ಗೊತ್ತು, ಯಾವಾಗ ನೋಡಿದ್ರು ಅಡಿಗೆ ಮನೇನೇ ನಿನ್ ದೇವ್ರು ಅಂತ ಇರ್ತೀಯ ಅಂತ. ನಿನ್ನ ತಂಗಿ ಹಾಗೆ ಸ್ವಲ್ಪ ಇರ್ತೀಯ ಅನ್ಕೊಂಡೆ. ಹಾಗೆ ಅಂತ ಹೇಳಿ ಕೋಪದಿಂದ ಹೊರಟು ಹೋದ. ಹಾಸಿನಿ ಬೇಜಾರ್ ಮಾಡ್ಕೊಂಡ್ಲು. ದಿನಗಳು ಕಳೀತಾ ಇತ್ತು. ಅವರ ಮಧ್ಯೆ ಅಂತರ ದೂರ ದೂರ ಆಗ್ತಾ ಇತ್ತು. ಒಂದು ದಿನ ಅವಳ ತಂಗಿಯಾದ ವೆಣ್ಣಿಲ ಹಾಸಿನಿನ ನೋಡಕ್ ಬಂದ್ಲು. ಅಕ್ಕ, ಹೇಗಿದ್ದೀಯಕ್ಕ? ನಿನ್ನ ನೋಡಿ ಎಷ್ಟು ದಿನಗಳಾಯಿತು. ಬಾ ವೆಣ್ಣಿಲ, ಬಂದಿಲ್ಲಿ ಕೂತ್ಕೋ. ಏನಕ್ಕ ಇಷ್ಟೊಂದ್ ಸಣ್ಣ ಆಗಿದೀಯಾ? ಬಾವ ನಿನ್ನ ಚೆನ್ನಾಗಿ ನೋಡ್ಕೊಳ್ತಿಲ್ವಾ ಏನು? ಆ, ಅದೆಲ್ಲ ನಿಮ್ ಬಾವ ನನ್ನ ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ದಾರೆ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಪ್ರದೀಪ್ ಅಲ್ಲಿಗೆ ಬಂದ. ಆ, ನಾನಿನ್ನ ಅಕ್ಕನ ಚೆನ್ನಾಗಿಯೇ ನೋಡ್ಕೋತಾ ಇದ್ದೀನಿ, ಆದ್ರೆ ಅವಳೆ ಕಿಚನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ. ಸುಮ್ನೆರಿ ಬಾವ, ಏನೋ ಜೋಕ್ ಎಲ್ಲ ಮಾತಾಡ್ತಾ ಇದ್ದೀರಾ? ಇದು ಜೋಕಲ್ಲ, ನಾನ್ ಹೇಳೋದೆಲ್ಲ ನಿಜಾನೇ. ನಿನ್ನ ಅಕ್ಕ ಬೆಳಿಗ್ಗೆ ಎದ್ದಾಗಿನಿಂದ ಆ ಕಿಚನ್ನಲ್ಲೇ ಏನೋ ಮಾಡ್ತಾ ಇರ್ತಾಳೆ. ನನ್ನ ಅಕ್ಕನ ಕೈ ರುಚಿ ತಿನ್ಬೇಕು ಅಂದ್ರೆ ನೀವು ಅದೃಷ್ಟ ಮಾಡಿರ್ಬೇಕು. ನೀವು ತುಂಬಾ ಲಕ್ಕಿ ಗೊತ್ತಾ? ನಿಜಾನೇ ನಿಜಾನೇ, ನಿನ್ನ ಅಕ್ಕ ಕೂಡ ನಿನ್ನ ಹಾಗೆ ಇರ್ತಾ ಇದ್ರೆ ನಾನೇನಾದ್ರೂ ಲಕ್ಕಿ ಆಗಿರ್ತಾ ಇದ್ದೆ. ನನ್ನ ಹಾಗೇನಾ? ನನಗೇನು ಅರ್ಥ ಆಗ್ತಾ ಇಲ್ಲ ಬಾವಾ. ನಿನ್ನ ಹಾಗೆ ಬುದ್ಧಿವಂತಿಕೆಯಾಗಿ, ಮಾಡ್ರನ್ ಆಗಿ, ಇಷ್ಟು ಸುಂದರವಾಗಿ.
ಬಾವಾ. ಹಾಗೆ ಅವನು ಮಾತಾಡ್ತಾ ಇರುವಾಗ ಹಾಸಿನಿ ಆ ಟಾಪಿಕ್ ಅನ್ನೇ ಚೇಂಜ್ ಮಾಡಿದ್ಲು. ಅದೇ ಅದೇ ತುಂಟ ಹುಡುಗಿ ಅಂತ ಹೇಳಕ್ ಬರ್ತಿದ್ದಾರೆ ನಿನ್ ಬಾವ. ಬಾವಾ, ನನ್ನ ಅಕ್ಕ ಯಾವಾಗ್ಲೂ ಹೀಗೇನೆ ತುಂಬಾ ಸಾಧುವಾಗೇ ಇರ್ತಾಳೆ. ಆದ್ರೆ ನಾನು ತುಂಬಾನೇ ತುಂಟಿ. ನನ್ನಂತ ಹುಡುಗಿ ಸಿಕ್ಕಿದ್ರೆ ಅಷ್ಟೇ ನಿಮ್ ಜೀವನ ಕತಂ ಕತಂ. ಅಂತ ಅದೃಷ್ಟ ನನಗೆಲ್ಲಿದೆ? ಸರಿ, ನನಗೆ ಆಫೀಸಿಗೆ ಟೈಮ್ ಆಯ್ತು, ನಾನು ಹೊರಡ್ತೀನಿ. ಹಾಗೆ ಹೇಳಿ ಹೊರಟು ಹೋದ. ಅಕ್ಕ, ನಾನು ನೀನ್ ಮಾಡುವ ಫಿಶ್ ಬಿರಿಯಾನಿನ ತುಂಬಾ ಕಳ್ಕೊಂಡೆ, ಅದಕ್ಕೆ ಮಾಡ್ಕೊಂಡು ತಿನ್ಕೊಂಡೋಗೋಣ ಅಂತ ಬಂದೆ. ಹೌದಾ, ಸರಿ ಬಾ ಕೂತ್ಕೊ, ಮಾಡ್ಕೊಡ್ತೀನಿ. ಹಾಗೆ ಹೇಳಿ ತಂಗಿಗೆ ಇಷ್ಟವಾದ ಫಿಶ್ ಬಿರಿಯಾನಿನ ಮಾಡಿಕೊಡ್ತಾ ಇದ್ಲು. ಆಫೀಸಿಗೆ ಹೋದಂತಹ ಪ್ರವೀಣ್ ವೆಣ್ಣಿಲನ ನೋಡ್ಬೇಕು ಅಂತ ಮನೆಗೆ ಬಂದ. ಅದೇನ್ರಿ, ಹೋದ ತಕ್ಷಣ ಹಾಗೇನೆ ತಿರುಗಿ ಬಂದ್ಬಿಟ್ರಿ? ನಿನಗೆ ಏನಾದ್ರೂ ಹೇಳ್ಬೇಕಾ? ನನ್ನ ಆಫೀಸ್, ನನ್ ಜೀವನ, ನನಗೆ ಇಷ್ಟ ಆದಾಗ ಹೋಗ್ತೀನಿ, ನನಗೆ ಇಷ್ಟ ಆಗದಿರುವಾಗ ಬರ್ತೀನಿ. ಅದಲ್ಲ, ಪ್ರತಿದಿನ ಲೇಟಾಗಿ ಮನೆಗ್ ಬರ್ತೀರಲ್ಲ, ಅದಕ್ಕೆ ಹೇಳ್ದೆ. ಪ್ರತಿದಿನ ಮನೇಲಿರೋದು ನೀನು, ಆದ್ರೆ ಇವತ್ತು ಮನೆಗೆ ಯಾರು ಬಂದಿದ್ದಾರೆ ಅಂತ ಗೊತ್ತು ತಾನೇ? ಏನ್ರಿ ನೀವು ಮಾತಾಡ್ತಾ ಇರೋದು? ಹಾಗಾದ್ರೆ ನೀವು ವೆಣ್ಣಿಲನಾ? ಹಾಗೆ ಅಂತ ಮಾತಾಡ್ತಿರುವಾಗ ವೆಣ್ಣಿಲ ಅಲ್ಲಿಗೆ ಬಂದ್ಲು. ಬಾವಾ, ನೀವ್ ಅಷ್ಟು ಬೇಗ ಬಂದ್ಬಿಟ್ರಾ? ಆ ಹೌದೌದು, ಸ್ವಲ್ಪ ತಲೆನೋವಾಗಿತ್ತಾ, ಅದಕ್ಕೆ ಬಂದ್ಬಿಟ್ಟೆ. ಸರಿ ಬಾವಾ, ಸರಿಯಾದ ಸಮಯಕ್ಕೇನೆ ಬಂದಿದ್ದೀರಾ. ನನ್ನ ಅಕ್ಕ ನನಗೋಸ್ಕರ ಫಿಶ್ ಬಿರಿಯಾನಿ ಮಾಡಿದಾಳೆ, ಬನ್ನಿ ಎಲ್ಲರೂ ಒಟ್ಟಿಗೆ ತಿನ್ನೋಣ. ಓಹೋ ಹೌದಾ, ಸರಿ ಬಾ ತಿನ್ನೋಣ ಹಾಗೆ ಅಂತ ಹೇಳಿದ. ಹೀಗೆ ಎಲ್ಲರೂ ಫಿಶ್ ಬಿರಿಯಾನಿನ ತಿಂದ್ರು. ಪ್ರದೀಪ್ ವೆಣ್ಣಿಲನ್ ಜೊತೆ ಕ್ಲೋಸ್ ಆಗಿ ಮಾತಾಡ್ಬೇಕು ಅಂತ ಇದ್ದ. ಹಾಸಿನಿ ಅದನ್ನೆಲ್ಲ ನೋಡ್ತಾನೇ ಇದ್ಲು. ಹೀಗೆ ಮರುದಿನ ವೆಣ್ಣಿಲ ಹೊರಟು ಹೋದ್ಲು. ರೀ, ನೀವು ವೆಣ್ಣಿಲನ ನೋಡುವಂತಹ ಪದ್ಧತಿ ಚೆನ್ನಾಗಿಲ್ಲ. ನನಗೂ ಕೂಡ ನಿನ್ನ ನೋಡಿದ್ರೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ಅಂತ ನಾನು ಹಾಗೆ ಇದ್ದೀನಾ? ಅದಕ್ಕೆ ಅಂತ ನೀವು ಏನ್ ಬೇಕಾದ್ರೂ ಈ ರೀತಿ ಕೆಲಸ ಮಾಡ್ಬೋದಾ? ಇವಾಗ ಏನೇ, ನನಗೆ ನಿನಗಿಂತ ವೆಣ್ಣಿಲ ಅಂದ್ರೆ ತುಂಬಾ ಇಷ್ಟ. ಸಾಕಾ, ಇವಾಗ ತೃಪ್ತಿಯಾಗಿದ್ದೀಯಾ? ಹಾಗೆ ಹೇಳಿ ಅವನು ಕೂಡ ಆಫೀಸಿಗೆ ಹೊರಟು ಹೋದ. ಆದ್ರೂ ಹಾಸಿನಿಗೆ ಈ ವಿಷಯವನ್ನು ಯಾರ್ ಜೊತೆ ಹೇಳದೆ ಮನ್ಸೊಳಗೇನೆ ಇಟ್ಕೊಂಡು ದುಃಖ ಪಡ್ತಾ ಇದ್ಲು. ಸಂಜೆ ಸಮಯಕ್ಕೆ ಪ್ರವೀಣ್ ಮನೆಗೆ ಬಂದ. ನಾನು ನಿಮ್ ಜೊತೆ ಇರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವಿಬ್ರು ಯಾಕೆ ಸೇರಿರ್ಬೇಕು? ಹಬ್ಬಾ ದೇವ್ರೆ, ತುಂಬಾ thanks. ಈ ಮಾತ್ ನೀನೇ ಯಾವಾಗ ಹೇಳ್ತೀಯಾ ಅನ್ಕೊಂಡಿದ್ದೆ. ಅಂದ್ರೆ ನಿಮ್ಮ ಉದ್ದೇಶ ಏನು? ಏನೋ ಮತ್ತೆ ಹೇಳ್ಬೇಕಾ? ನನಗೆ ನಿನ್ ಜೊತೆ ಜೀವನ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ನೀನು ಎಲ್ಲ ಹೊರಟೋಗ್ತೀಯೋ ಹೋಗು, ನನಗೆ ಮಾತ್ರ ಫ್ರೀ ಕೊಟ್ಬಿಡು. ನಿಜವಾಗ್ಲೂ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀರಾ? ಹೌದು, ನಿಜಾನೇ. ಹಾಗೆ ಹೇಳಿ ಅವನು ಹೊರಗಡೆ ಹೊರಟೋದ. ಹಾಸಿನಿ ಕೂಡ ತುಂಬಾ ದುಃಖಪಟ್ಟು ಏನು ಮಾಡಲು ಸಾಧ್ಯವಾಗದೆ ತನ್ನ ಮನೆಗೆ ಬಂದು ದುಃಖವನ್ನು ಹೇಳಿಕೊಂಡ್ಲು. ಆಗ ವೆಣ್ಣಿಲ ತುಂಬಾನೇ ಕೋಪಪಟ್ಲು. ಅಕ್ಕ, ಏನಕ್ಕ ಇದು? ಇಷ್ಟು ದಿನ ಈ ವಿಚಾರವನ್ನು ನಮ್ ಜೊತೆ ಯಾಕಕ್ಕ ನೀನು ಹೇಳ್ಕೊಂಡಿಲ್ಲ? ವೆಣ್ಣಿಲ, ಅವರೇ ಬದ್ಲಾಗ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಏನಮ್ಮ ಮಾತಾಡ್ತಿದ್ದೀಯಾ? ಇಷ್ಟು ದೊಡ್ಡ ಜಗಳ ನಡೆದಿದೆ ಅಂತ ನಂಗೆ ಗೊತ್ತೇ ಆಗಿಲ್ಲ. ಮದುವೆಯಾದ ಹೊಸದ್ರಲ್ಲಿ ನೀನೊಬ್ಳೆ ಮನೆಗ್ ಬಂದಾಗ ನಂಗೆ ಸಂದೇಹ ಬಂತು. ಆದ್ರೂ ಕೂಡ ಗಂಡ ಹೆಂಡತಿ ಜಗಳ ಸರಿಯಾಗುತ್ತೆ ಅಂತ ನಾನು ಸುಮ್ನೆ ಇದ್ಬಿಟ್ಟೆ. ಅಕ್ಕ ಬಾಕ್ಕ, ಇವಾಗ್ಲೇ ಹೋಗಿ ಭಾವನ ಒಂದ್ ಕೈ ನೋಡೇ ಬಿಡೋಣ.
ಬೇಡ ವೆಣ್ಣಿಲ, ಅವರಾಗೆ ಬಂದು ನನ್ನ ಅರ್ಥ ಮಾಡ್ಕೊಂಡು ಕರ್ಕೊಂಡೋಗೋ ತನಕ ನಾನು ಹೋಗಲ್ಲ. ಹಾಗಾದ್ರೆ ಅದುವರೆಗೂ? ಅಮ್ಮ, ಚಿಂತೆ ಮಾಡ್ಬೇಡಿ, ನಾನೇನಾದ್ರೂ ಹೋಟೆಲಲ್ಲಿ ಕೆಲಸ ಮಾಡ್ತೀನಿ. ನನಗೇಗೋ ಅಡ್ಗೆ ಮಾಡಕ್ ಗೊತ್ತು ತಾನೆ. ಚೀಚಿ, ನೀನೇ ನಮ್ಮ ಹೋಟೆಲಲ್ಲೆಲ್ಲ ಕೆಲಸ ಮಾಡೋದು? ಅಮ್ಮ, ನೀನ್ ಸುಮ್ನೆ ಇರು. ಅಕ್ಕ ಅವಳೇ ಸ್ವತಃ ಅವಳ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ಅನ್ಕೊಂಡಿದ್ದಾಳೆ. ಹೌದಮ್ಮ. ಅಕ್ಕ, ನಾನೇ ನಿನ್ಗೆ ಸಹಾಯ ಮಾಡ್ತೀನಕ್ಕ. ಬಾವ ಏನ್ ಕಳ್ಕೊಂಡಿದ್ದಾರೆ ಅಂತ ಅವರಿಗೆ ಅರ್ಥ ಆಗ್ಬೇಕು. ನೀ ಬೇರೆ ಹೋಟೆಲಲ್ಲಿ ನೀನ್ ಯಾಕೆ ಕೆಲಸ ಮಾಡ್ಬೇಕು? ನಾವೇ ಒಂದು ತಳ್ಳುಗಾಡಿಯಲ್ಲಿ ಬಿಸ್ನೆಸ್ ಆರಂಭಿಸೋಣ. ವೆಣ್ಣಿಲಾ ತನ್ನ ಅಕ್ಕನಿಗೆ ಸಹಾಯ ಮಾಡ್ತಾ ಇರುವಾಗ ಹಾಸಿನಿ ಕೂಡ ಫಿಶ್ ಬಿರಿಯಾನಿ ವ್ಯಾಪಾರ ಮಾಡ್ತಿದ್ಲು. ಹೀಗೆ ಫಿಶ್ ಬಿರಿಯಾನಿ ಸ್ವಲ್ಪ ದಿನದಲ್ಲೇ ತುಂಬಾ ಫೇಮಸ್ ಆಯಿತು. ಮಳೆಕಾಲ ಆದ ಕಾರಣ ಫಿಶ್ ಬಿರಿಯಾನಿ ತುಂಬಾ ಫೇಮಸ್ ಆಯಿತು. ಒಂದು ದಿನ ಪ್ರದೀಪ್ ಅವನ ಗೆಳೆಯನ್ ಜೊತೆ ಸೇರಿ ಆ ಗಾಡಿ ಹತ್ರ ಬರ್ಬೇಕಾಗಿತ್ತು. ಏನೋ ಕಾರ್ನ ಇಲ್ಲೇ ನಿಲ್ಸ್ಬಿಟ್ಟೆ, ಯಾಕೋ ನಿನ್ಗೇನ್ ಕಣ್ ಕಾಣ್ತಾ ಇಲ್ವಾ? ಇಷ್ಟು ಜೋರಾಗಿ ಮಳೆ ಬರ್ತಾ ಇದ್ರೆ ಹೇಗೋ ಡ್ರೈವಿಂಗ್ ಮಾಡೋದು, ಅದಕ್ಕೆ ನಿಲ್ಸ್ದೆ. ತುಂಬಾ ಹಸಿವಾಗ್ತಾ ಇದೆ ಕಣೋ, ಈ ಮಳೆ ಯಾವಾಗ ನಿಲ್ಲುತ್ತೋ ಏನೋ. ಏಯ್, ನಿನ್ ಕಣ್ಣು ನಿಜವಾಗ್ಲೇ ಹೋಗಿದೆ, ನಾವು ನಿಂತಿರದೆ ಹೋಟೆಲ್ ಬಳಿ. ಏನು ಹೋಟೆಲಾ? ಈ ರೀತಿ ಗಾಡಿಯ ಬಳಿಯೆಲ್ಲ ಯಾರಾದ್ರೂ ತಿಂತಾರಾ? ಅಷ್ಟು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ಗಿಂತ ಇಲ್ಲಿಯ ಫುಡ್ಡೇ ತುಂಬಾ ಟೇಸ್ಟ್ ಆಗಿರೋದು. ನಿನಗೆ ಬೇಕಂದ್ರೆ ತಿನ್ನು, ನಾನಂತೂ ತಿನ್ನೋದಿಲ್ಲ. ಇಲ್ಲಿ ನೋಡು, ನಿನಗೆ ಬೇಡ ಅಂದ್ರೆ ಇಲ್ಲೇ ನಿಂತ್ಕೋ. ಆದ್ರೆ ನಿನ್ನ ಹಾಗೆ ಹಸಿವಲ್ಲಿ ಸಾಯಕ್ಕೆ ನಾನ್ ರೆಡಿ ಇಲ್ಲ, ನಾನ್ ಖಂಡಿತ ತಿಂತೀನಿ. ಹಾಗೆ ಹೇಳಿ ಆ ಹೋಟೆಲಿಗೆ ಹೋದ. ಹಾಸಿನಿ ವೆಣ್ಣಿಲ ಅಡುಗೆ ಎಲ್ಲ ಮಾಡಿ ಮುಗಿಸಿ ಮನೆಗೆ ಹೋದ್ಲು. ಒಬ್ಬ ಸರ್ವರ್ ಅವರಿಗೆ ಬಡಿಸ್ತಾ ಇದ್ದ. ಅಬ್ಬಾ, ಈ ಫಿಶ್ ಬಿರಿಯಾನಿ ಎಷ್ಟೊಂದು ಟೇಸ್ಟ್ ಆಗಿದೆ ಗೊತ್ತಾ? ಹೌದಾ, ನಿಜವಾಗ್ಲೂ ಅಷ್ಟೊಂದು ಟೇಸ್ಟ್ ಆಗಿದ್ಯಾ? ಹೌದು ಕಣೋ, ಫೈವ್ ಸ್ಟಾರ್ ಹೋಟೆಲಲ್ಲಿರುವ ಫುಡ್ ಕೂಡ ಇದ್ರ ಮುಂದೆ ನಿಲ್ಲಕ್ಕೆ ಆಗೋದಿಲ್ಲ. ಏನೋ ನೀನು ಅಷ್ಟೊಂದು ಹೊಗಳ್ತಾ ಇದೀಯ ಅಂದ್ರೆ ಅಷ್ಟೊಂದು ಟೇಸ್ಟ್ ಆಗಿದ್ಯಾ? ಎಲ್ಲಿ ನನಗೂ ಕೊಡು ಸ್ವಲ್ಪ. ಹಾಗೆ ಅಂತ ಒಂದು ತುತ್ತು ತೆಗೆದು ಬಾಯಲ್ಲಿಟ್ಟ. ಪ್ರದೀಪಿಗೆ ಆ ಊಟ ಎಲ್ಲೋ ತಿಂದ ರೀತಿ ಆಲೋಚನೆಯಾಯಿತು. ಆದ್ರೂ ಅವನು ಏನು ಮಾತನಾಡದೆ ಬಿರಿಯಾನಿಯನ್ನು ತಿಂದು ಮುಗಿಸಿದ. ಅಷ್ಟರಲ್ಲಿ ಅಲ್ಲಿಗೆ ಹಾಸಿನಿ ಬಂದ್ಲು. ಹಾಸಿನಿನ ನೋಡಿ ಶಾಕ್ ಆದ. ಏನಮ್ಮ ಹಾಸಿನಿ, ನೀನೇನು ಇಲ್ಲಿದ್ದೀಯಾ? ಇದು ನನ್ನ ಹೋಟೆಲ್, ನಾನೇ ಈ ಹೋಟೆಲ್ನ ರನ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈ ಬಿರಿಯಾನಿ ಮಾಡಿದ್ದು ನಾನೇ? ಓ ಮೈ ಗಾಡ್, ಇಂಥ ಬಿರಿಯಾನಿನ ಇದುವರೆಗೂ ನನ್ನ ಲೈಫಲ್ಲಿ ತಿನ್ಲೇ ಇಲ್ಲ, ಅಷ್ಟೊಂದು ರುಚಿಯಾಗಿದೆ. ಇವನು ಕೂಡ ಬೇಡ ಬೇಡ ಅಂತ ಹೇಳ್ಕೊಂಡು ಎಲ್ಲನೂ ತಿಂದು ಖಾಲಿ ಮಾಡ್ದ. ಇಲ್ಲಿ ಬಿರಿಯಾನಿ ಇಷ್ಟೊಂದು ರುಚಿಯಾಗಿರುತ್ತೆ ಅನ್ಕೊಂಡಿದ್ರೆ ನನ್ನ ಫ್ರೆಂಡ್ಸ್ನೆಲ್ಲ ನಾನು ಕರ್ಕೊಂಬರ್ತಾ ಇದ್ದೆ. Thanks. ಯಾವುದಕ್ಕೂ ದಾರಿ ಇಲ್ಲದ ಕಾರಣ ಹೀಗೆ ಅಡಿಗೆ ಮಾಡ್ಕೊಂಡು ಬದುಕ್ತಾ ಇದ್ದೀಯಾ? ಏನೋ ನಿನ್ ಮಾತು, ನೀನು ಮನೆಯಿಂದ ಆಚೆ ಕಳ್ಸಿದ್ರು ಕೂಡ ಅವಳೇ ಸ್ವತಃ ಬಿಸ್ನೆಸ್ ಮಾಡ್ಕೊಂಡು ಸ್ವತಃ ಅವಳ ಕಾಲ್ ಮೇಲೆ ನಿಂತಿದ್ದಾಳೆ ಅವಳು. ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ. ಪ್ರದೀಪ್ ಅವನ ಗೆಳೆಯನ ಮಾತು ಕೇಳಿ ಅವನ ಮಾಡಿದ ತಪ್ಪನ್ನು ಅರಿತುಕೊಂಡು ಸ್ವಲ್ಪ ದಿನಗಳ ನಂತರ ಹಾಸಿನಿಯನ್ನು ಹುಡುಕಿಕೊಂಡು ಬಂದ. ಏನು ಇಲ್ಲಿಗೆ ಬಂದಿದ್ದೀರಾ? ಬಿರಿಯಾನಿ ಬೇಕಾ? ಸರಿ, ಅಲ್ಲಿ ಕೂತ್ಕೊಳ್ಳಿ, ಕಳಿಸ್ಕೊಡ್ತೀನಿ.
ಹಾಸಿನಿ, ನಾನು ಏನ್ ತಪ್ಪು ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊಂಡೆ, ನಿನ್ನ ನಾನು ಅರ್ಥ ಮಾಡ್ಕೊಂಡಿಲ್ಲ. ಹಾಗಾದ್ರೆ ಇವಾಗ ಏನ್ ಹೇಳಕ್ ಬರ್ತಿದ್ದೀರಾ? ನೀನು ಒಪ್ಪಿದ್ರೆ ಮತ್ತೆ ನಾವು ಫ್ರೆಶ್ ಆಗಿ ಲೈಫ್ನ ಆರಂಭಿಸ್ಬೋದು, ಬಾ ಹೋಗೋಣ. ನನ್ನ ಆತ್ಮಾಭಿಮಾನ ಮೇಲೆ ನೀವು ಎಂತೆಲ್ಲ ಮಾತಾಡಿದೀರಾ, ನನ್ನಿಂದ ನಿಮ್ ಜೊತೆ ಬರಕ್ಕಾಗಲ್ಲ. ನನ್ನ ಅಕ್ಕ ಸ್ವತಃ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ನನ್ನ ಅಕ್ಕನಿಗೆ ಅಂತ ಸ್ವಲ್ಪ ಬೆಲೆ ಇದೆ, ಅದ್ನ ನಿಮ್ಮ ಹತ್ರ ಬಂದು ಅವಳು ಕಡಿಮೆ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಹೌದು, ನನ್ನ ಎತ್ತಿ ಬಿಸಾಕಿದ್ದು ಬೇಕಾದ್ರೆ ಒಬ್ಬ ಮನುಷ್ಯನಾಗಿರಬಹುದು, ಆದ್ರೆ ನನ್ನನ್ನು ನಿಲ್ಲಿಸಿದ್ದು ನನ್ನ ಅಡುಗೆನೇ. ಹೀಗೆ ಪ್ರದೀಪನ್ನು ಬೈದು ಅಲ್ಲಿಂದ ಕಳಿಸ್ಬಿಟ್ರು. ಹೀಗೆ ಹಾಸಿನಿ ಫಿಶ್ ಬಿರಿಯಾನಿ ಮಾಡುತ್ತಾ ತುಂಬಾ ಫೇಮಸ್ ಆದ್ಲು. ಅವಳ ಜೀವನವನ್ನು ಸ್ವತಃ ಸಂತೋಷದಿಂದ ಮಾಡ್ತಾ ಇದ್ಲು.
ಕಾಂತಮ್ಮನಿಗೆ ಇನ್ನು ಕೆಲವು ದಿನಗಳಲ್ಲಿ ಅವಳು ಸತ್ತೋಗ್ತಾಳೆ ಅಂತ ಗೊತ್ತು. ಇವಾಗ ಅವಳ ಬಗ್ಗೆ ಅವಳು ಯೋಚನೆ ಮಾಡ್ಲಿಲ್ಲ. ತನ್ನ ಇಬ್ರು ಹೆಣ್ಮಕ್ಳಾದ ವೆನ್ನೆಲ ಹಾಸಿನಿಯ ಬಗ್ಗೆ ಯೋಚನೆ ಮಾಡ್ತಿದ್ಲು. ಕಾಂತಮ್ಮ ಕ್ಯಾನ್ಸರ್ ರೋಗದಿಂದ ದಿನಗಳನ್ನ ಎಣಿಸ್ತಾ ಇದ್ರು. ಆ ವಿಷಯ ಅವಳ ಇಬ್ರು ಮಕ್ಳಿಗೂ ಗೊತ್ತಿಲ್ಲ. ಕಾಂತಮ್ಮ ತನ್ನ ಇಬ್ರು ಹೆಣ್ಮಕ್ಳನ್ನ ನೋಡ್ಕೊಂಡು ಯಾವಾಗ್ಲೂ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ದೇವ್ರೆ, ನಾನು ಏನಪ್ಪ ಅನ್ಯಾಯ ಮಾಡ್ದೆ? ನನ್ನ ಮಕ್ಳು ಸಂತೋಷವಾಗಿರೋದನ್ನ ನನ್ನಿಂದ ನೋಡಕ್ಕಾಗಲ್ವಾ? ನನ್ ಮೊಮ್ಮಕ್ಕಳನ್ನ ನಾನು ಕಣ್ಣಾರೆ ನೋಡಕ್ಕಾಗಲ್ವಾ? ನಾನು ಏನ್ ಪಾಪ ಮಾಡ್ದೆ ಅಂತ ಈ ರೀತಿ ಒಂದ್ ರೋಗನ ನನಗ್ ಕೊಟ್ಟು ನನ್ ಪ್ರಾಣನ ತೆಗಿಬೇಕು ಅಂತ ಅಂದ್ಕೊಂಡಿದೀಯಾ? ಹಾಗೆ ಬೇಜಾರ್ ಮಾಡ್ಕೊಂಡು ಅಳ್ತಾ ಇದ್ದ ತಾಯಿಯ ಹತ್ತಿರ ಹಾಸಿನಿ ವೆನ್ನೆಲ ಬಂದ್ರು. ಆವಾಗ ಕಾಂತಮ್ಮ ಕಣ್ಣೀರನ್ನ ಒರೆಸ್ಕೊಂಡ್ರು. ಹೆಣ್ಮಕ್ಳು ಇಬ್ರು ಏನೂ ಗೊತ್ತಿಲ್ದೆ, ಅಮ್ಮ ಅಮ್ಮ, ಇನ್ನೊಂದ್ ವಾರದಲ್ಲಿ ಗಣೇಶ ಚತುರ್ಥಿ ಹಬ್ಬ ಬರ್ತಾ ಇದೆ ಅಲ್ವಾ? ನನಗೂ ತಂಗಿಗೂ ಹೊಸ ಬಟ್ಟೆ ಕೊಡಿಸ್ತೀಯ ಅಮ್ಮ? ನನಗಂತೂ ಈ ಸಲ ರೇಷ್ಮೆ ಸೀರೆ ಬೇಕಮ್ಮ. ಸೀರೆ ಕಟ್ಕೊಂಡ್ರೆ ನಾನು ತುಂಬಾ ಅಂದವಾಗಿರ್ತೀನಿ ಅಂತ ಎಲ್ರೂ ಹೇಳ್ತಾರೆ. ಯಾಕೆ, ನಾನ್ ಕೂಡ ಸೀರೆ ಕಟ್ಕೊಂಡ್ರೆ ಚೆನ್ನಾಗಿರ್ತೀನಿ. ಈ ಸಲ ಇಬ್ರಿಗೂ ರೇಷ್ಮೆ ಸೀರೆನೇ ತಗೊಳ್ಳೋಣ. ಏನಮ್ಮ, ಇಬ್ರಿಗೂ ನೀನು ರೇಷ್ಮೆ ಸೀರೆನೇ ಕೊಡಿಸ್ತೀಯ ಅಲ್ವಾ? ಇಲ್ ನೋಡಿಮ್ಮ, ಈ ಸಲ ನನ್ನತ್ರ ಹಣ ಇಲ್ಲ. ಆದ್ರಿಂದ ನಿಮ್ಮಿಬ್ರಿಗೆ ನನ್ನಿಂದ ರೇಷ್ಮೆ ಸೀರೆ ಕೊಡ್ಸಕ್ಕಾಗಲ್ಲ. ಈ ಒಂದ್ ವರ್ಷ ಬಿಟ್ಬಿಡಿ, ಮುಂದಿನ ವರ್ಷ ನೀವಿಬ್ರು ನೀವು ಅಂದ್ಕೊಂಡ ಹಾಗೇನೆ ಗಣೇಶ ಚತುರ್ಥಿ ಹಬ್ಬನ ಮಾಡ್ಬೋದು. ಅದೇನಮ್ಮ, ನೀವಿಬ್ರು ಹಬ್ಬ ಮಾಡ್ಬೋದು ಅಂತ ಹೇಳ್ತಿದೀಯಾ? ಯಾಕೆ ಮುಂದಿನ ವರ್ಷ ನೀನಿರಲ್ವಾ? ಹಾಗಲ್ಲಮ್ಮ, ನಿಮ್ಗೆ ಮದ್ವೆ ವಯಸ್ಸಾಗ್ತಾ ಇದೆ. ಮುಂದಿನ ವರ್ಷ ನೀವು ಈ ಮನೇಲಿರ್ತೀರೋ ಇಲ್ಲ ನಿಮ್ಮನ್ ಗಂಡನ್ ಮನೇಲಿರ್ತೀರೋ ನನಗೆ ಗೊತ್ತಿಲ್ಲ ಅಲ್ವಾ? ಏನಮ್ಮ ನೀನು ಈ ವರ್ಷ ಚೆನ್ನಾಗಿ ಗಣೇಶ ಚತುರ್ಥಿ ಹಬ್ಬನ ಆಚರಿಸ್ಬೇಕು ಅಂತ ಅನ್ಕೊಂಡ್ರೆ ನೀನ್ ಹೀಗೆಲ್ಲ ಮಾತಾಡ್ತಿದ್ಯಾ? ಅರ್ಥ ಮಾಡ್ಕೊಳ್ಳಿ ಮಕ್ಳೇ, ನನಗೆ ಹುಷಾರಿಲ್ಲ ಅಲ್ವಾ? ನನ್ನಿಂದ ಹಾಸ್ಪಿಟಲ್ಗೂ ಹೋಗಕ್ಕಾಗ್ತಾ ಇಲ್ಲ, ಔಷಧಿನೂ ತಗೊಂಡ್ಬಂದು ತಿನ್ನಕ್ಕೂ ಆಗ್ತಾ ಇಲ್ಲ. ಇದ್ರಲ್ಲಿ ನಿಮ್ಮಿಬ್ರಿಗೂ ರೇಷ್ಮೆ ಸೀರೆ ಕೊಡಿಸ್ಬೇಕು ಅಂದ್ರೆ ನಾನ್ ಮಾತ್ರ ಏನ್ ಮಾಡೋದು? ಸರಿಮಾ, ತಂಗಿಗೆ ಅರ್ಥವಾಗೋ ಹಾಗೆ ನಾನ್ ಮಾತಾಡ್ಕೊಳ್ತೀನಿ. ನಿನಗೆ ಹುಷಾರಿಲ್ಲ ಅಲ್ವಾ, ನೀನೋಗಿ ವಿಶ್ರಾಂತಿ ತಗೋ, ನಾನ್ ನೋಡ್ಕೊಳ್ತೀನಿ. ಹಾಗೆ ಕಾಂತಮ್ಮನ ಹತ್ತಿರ ಹೇಳಿ ವೆನ್ನೆಲ ಹಾಸನ ಇಬ್ರು ಊರೊಳಗಡೆ ನಡ್ಕೊಂಡು ಹೋದ್ರು. ಸ್ವಲ್ಪ ದೂರ ಹೋದಾಗ ಗಣೇಶನ ವಿಗ್ರಹ ಮಾರುತ್ತಾ ಇರುವ ರಂಗನ ಅವರು ನೋಡಿದ್ರು. ಅವನ ಹತ್ರ ಚಿಕ್ಕ ಚಿಕ್ಕ ಗಣೇಶನ ವಿಗ್ರಹಗಳು ಇತ್ತು. ಆ ಬಣ್ಣ ಬಣ್ಣದ ವಿಗ್ರಹಗಳನ್ನ ನೋಡಿ ಅಕ್ಕ ತಂಗಿ ಇಬ್ರು ಕೂಡ ಸಂತೋಷಪಟ್ರು.
ಅರೆ, ಗಣೇಶನ ವಿಗ್ರಹಗಳು ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದಕ್ಕ, ಚಿಕ್ಕ ಚಿಕ್ಕ ವಿಗ್ರಹಗಳು ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ವಿಗ್ರಹಗಳಿಗೆ ಬಣ್ಣ ಹಚ್ಚುವ ಅಭ್ಯಾಸ ಇವಾಗ್ಲೇ ಇದೆ. ಮನುಷ್ಯರು ಹೇಗೆ ಕೋಪ, ದುರಾಸೆ, ಸ್ವಾರ್ಥ ಅನ್ನುವ ಬಣ್ಣಗಳನ್ನು ಹಚ್ಕೊಂಡು ಬಾಳ್ತಾ ಇದ್ದಾರೋ ದೇವ್ರಿಗೂ ಅದೇ ಬಣ್ಣಗಳನ್ನು ಹಚ್ತಾ ಇದ್ದಾರೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ದೇವ್ರ ವಿಗ್ರಹಕ್ಕೆ ಬಣ್ಣನೇ ಬೇಡ. ಮಣ್ಣಿನಿಂದ ಮಾಡಿಟ್ಟ ಗಣೇಶನ ವಿಗ್ರಹವನ್ನ ಇಟ್ಟು ಪೂಜೆ ಮಾಡಿದ್ರೆ ಅದೇ ದೊಡ್ಡ ಸಂತೋಷ. ಅರೆ, ನಿಜವಾಗ್ಲೂ ನೀನ್ ಹೇಳಿದ್ದು ತುಂಬಾ ಒಳ್ಳೆ ವಿಷಯನೇ ವೆನ್ನೆಲ. ಅದೆಲ್ಲ ಇರ್ಲಿ, ಏನ್ ನೀನು ಗಣೇಶನ ವಿಗ್ರಹ ಮಾಡ್ತಾ ಇದೀಯಾ? ಹೌದು, ಒಂದೊಂದ್ ವರ್ಷನೂ ನಮ್ಮ ಅಪ್ಪನೇ ಅಲ್ವಾ ಗಣೇಶನ ವಿಗ್ರಹ ಮಾಡಿ ವ್ಯಾಪಾರ ಮಾಡೋದು. ಹೋದ್ ವರ್ಷ ಅವ್ರಿದ್ರು, ಈ ವರ್ಷ ಅವ್ರಿಲ್ವಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ. ಅಲ್ಲ ರಂಗ, ಇದನ್ನ ಮಾರಿದ್ರೆ ನಿನಗೆ ಲಾಭ ಬರುತ್ತಾ ನಷ್ಟ ಬರುತ್ತಾ? ಲಾಭನೇ ಇರುತ್ತೆ. ಒಬ್ಬೊಬ್ರಿಗೂ ಒಂದೊಂದ್ ರೇಟ್ it ಮಾಡ್ತೀನಿ. ಶ್ರೀಮಂತರಿಗೆ ಒಂದ್ ರೇಟು, ಬಡವರಿಗೆ ಒಂದ್ ರೇಟು. ಯಾರಿಗ್ ಮಾರಿದ್ರು ನನಗೆ ಸ್ವಲ್ಪ ಲಾಭ ಇಟ್ಟೇ ಮಾರ್ತೀನಿ. ವ್ಯಾಪಾರ ಅಂದ್ರೆ ಅಷ್ಟೇ ಅಲ್ವಾ? ಆಹಾ, ಪರವಾಗಿಲ್ವೇ, ವ್ಯಾಪಾರ ಹೇಗೆ ಮಾಡೋದು ಅಂತ ಚೆನ್ನಾಗಿ ಕಲ್ತ್ಕೊಂಡಿದೀಯಾ. ಹೋದ ಕಾಲದಲ್ಲಿ ನಿನಗೇನೂ ಬರಲ್ಲ, ಇವನು ಯಾವ್ದಕ್ಕೂ ಕೆಲ್ಸಕ್ ಬರಲ್ಲ ಅಂತ ಎಲ್ರು ಹೇಳ್ತಾ ಇದ್ರು. ಸರಿ, ನಮಗೂ ಒಂದು ವಿಗ್ರಹನ ಕೊಡು, ಹಣ ಆಮೇಲೆ ಕೊಡ್ತೀವಿ. ಏನೋ ಸಾಲಕ್ಕೆ ಕೊಡ್ಬೇಕಾ? ಅದಾಗಲ್ಲ, ಇದನ್ನ ಮಾರದ್ಮೇಲೆ ಮನೆಯಲ್ಲಿ ಬೇರೆ ನಾನು ಲೆಕ್ಕ ಕೊಡ್ಬೇಕಲ್ವಾ? ತಂಗಿ, ಯಾಕೆ ಆ ರಂಗನಿಗೆ ಅಷ್ಟ್ ಕಷ್ಟ ಕೊಡ್ತಾ ಇದೀಯ ನೀನು? ಅಮ್ಮ ಈ ವರ್ಷ ಗಣೇಶ ಚತುರ್ಥಿ ಹಬ್ಬ ಮಾಡೋದ್ ಬೇಡ ಅಂತ ಹೇಳಿದ್ರು ತಾನೆ, ಮತ್ತ್ಯಾಕೆ ವಿಗ್ರಹ? ಬಾ ಹೋಗೋಣ. ಹಾಗೆ ಹಾಸಿನಿ ವೆನ್ನೆಲ ಇಬ್ರು ಕೂಡ ಅಲ್ಲಿಂದ ಹೋದ್ರು. ದಾರಿ ಮಧ್ಯದಲ್ಲಿ ತಂಗಿ ಕೇಳಿದ ಗಣೇಶ ವಿಗ್ರಹವನ್ನ ಕೊಡಿಸ್ಲಿಲ್ಲ ಅಂತ ಅಕ್ಕನಿಗೆ ಬೇಜಾರಾಗ್ತಿತ್ತು. ತಂಗಿ, ನಿನಗೆ ನಿಜವಾಗ್ಲೂ ಆ ಗಣೇಶ ವಿಗ್ರಹ ಬೇಕಾ? ಬೇಡ ಅಕ್ಕ, ಆದ್ರೆ ನನಗೆ ಈ ವರ್ಷನೂ ಹಬ್ಬ ಆಚರಿಸ್ಬೇಕು ಅನ್ನುವ ಆಸೆ ಮಾತ್ರ ಹಾಗೇನೇ ಇದೆ. ಆದ್ರೆ ಹಬ್ಬ ಆಚರಿಸಕ್ಕೆ ಹಣ ಇರ್ಲೇಬೇಕಾಕ? ನಮ್ಮಂತ ಬಡವರಿಂದ ಬೇರೆ ತರ ಆಚರಣೆ ಮಾಡಕ್ಕಾಗಲ್ವಾ? ಇಲ್ ನೋಡಮ್ಮ, ಹಬ್ಬ ಅನ್ನೋದು ಹಣ ಖರ್ಚು ಮಾಡಿ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಯಾವುದೇ ಆಡಂಬರನೂ ಇಲ್ಲದೆ ಮನಸಾರೆ ದೇವ್ರಿಗೆ ಪೂಜೆ ಮಾಡ್ಕೊಂಡು ಹಬ್ಬನ ಆಚರಿಸ್ಬೋದು. ಆದ್ರೆ ಈ ಶ್ರೀಮಂತರಿದ್ದಾರೆ ಅಲ್ವಾ, ಅವ್ರ ಹತ್ರ ಹಣ ಇರೋದ್ರಿಂದ ಎಲ್ಲಾನು ತಗೊಂಡು ಹಬ್ಬನ ಆಚರಿಸ್ತಾರೆ. ಮನುಷ್ಯರಿಗೆ ಬಡವರು ಶ್ರೀಮಂತರು ಅನ್ನುವ ಭೇದ ಭಾವ ಇರ್ಬೋದು, ದೇವ್ರಿಗೆ ಇರಲ್ಲ. ಆದ್ರಿಂದ ನಾವು ಮನಸಾರೆ ದೇವ್ರಿಗೆ ಪೂಜೆ ಮಾಡಿದ್ರೇನೆ ಸಾಕು. ಹಾಗಾದ್ರೆ ನಾವು ಹಣ ಖರ್ಚು ಮಾಡದೆ ಹಬ್ಬ ಆಚರಿಸ್ಬೋದಲ್ವಾ ಅಕ್ಕ? ಅಮ್ಮನಿಗೆ ಗೊತ್ತಿಲ್ಲದೆ ಎಲ್ಲ ಏರ್ಪಾಡುಗಳನ್ನ ಮಾಡೋಣ. ಎಲ್ಲ ಮುಗಿದ್ಮೇಲೆ ಕೊನೆಗೆ ಅಮ್ಮನ ಹತ್ರ ಹೇಳಿದ್ರೆ ಅಮ್ಮ ಸಂತೋಷ ಪಡ್ತಾರೆ ಅಲ್ವಾ? ಹ್ಮ್, ಹಾಗೇನೆ ಮಾಡೋಣ. ಹಾಗೆ ವೆನ್ನೆಲ ಹಾಸಿನಿ ಇಬ್ರು ಮಾತಾಡ್ಕೊಂಡೇ ನಡ್ಕೊಂಡು ಹೋಗ್ತಾ ಇದ್ರು. ಒಂದ್ ವಾರದಲ್ಲಿ ಅವರು ನೋಡ್ತಾ ಇದ್ದ ಗಣೇಶ ಚತುರ್ಥಿ ಹಬ್ಬನೂ ಬಂತು. ವೆನ್ನೆಲ ಹಾಸಿನಿ ಇಬ್ರು ಕೂಡ ಅವ್ರ ಮನೆ ಮುಂದ್ಗಡೆ ಇದ್ದ ಒಂದು ಜಾಗನ ಕ್ಲೀನ್ ಮಾಡಿದ್ರು. ಇಲ್ಲಿ ನಾವು ಗಣೇಶನ ವಿಗ್ರಹ ಇಟ್ಟು ಆಮೇಲೆ ಪೂಜೆ ಮಾಡ್ಬೋದು.
ನಮ್ಮತ್ರ ಗಣೇಶನ ವಿಗ್ರಹ ಇಲ್ವಲ್ಲಕ್ಕ, ಆ ರಂಗನೂ ಕೊಡಲ್ಲ ಅಂತ ಹೇಳ್ಬಿಟ್ಟ, ಇವಾಗ ಹೇಗೆ? ಅರೆ, ಅವನ್ ಕೊಡ್ಲಿಲ್ಲ ಅಂದ್ರೆ ಏನು, ನಾವು ಮಣ್ಣಿನಿಂದ ಗಣೇಶ ವಿಗ್ರಹವನ್ನ ಮಾಡ್ಕೊಳ್ಬೋದಲ್ವಾ? ಆ ಕಾಲದಲ್ಲಿ ಅದೇ ರೀತಿ ಗಣೇಶನ ವಿಗ್ರಹನ ಮಾಡ್ತಾ ಇದ್ರು. ಹಾಗೆ ಮಾಡೋದು ದೇವ್ರಿಗೂ ತುಂಬಾನೇ ಇಷ್ಟ. ನಾವು ಕೂಡ ಅದೇ ರೀತಿ ಗಣೇಶನ ವಿಗ್ರಹ ಮಾಡಿ ಪೂಜೆ ಮಾಡೋಣ. ಆ ಸರಿ ಅಕ್ಕ. ಹಾಗೆ ವೆನ್ನೆಲ ಹಾಸಿನಿ ಮಣ್ಣು ತಗೊಂಡ್ಬಂದು ಗಣೇಶನ ವಿಗ್ರಹ ಮಾಡಕ್ಕೆ ಶುರು ಮಾಡಿದ್ರು. ಆಮೇಲೆ ಬಾಳೆ ಎಲೆಗಳನ್ನ ತಗೊಂಡ್ಬಂದು ಅಲ್ಲೊಂದು ಚಪ್ರ ಹಾಕಿದ್ರು. ಹಾಸಿನಿ, ಈ ಚಪ್ರದಲ್ಲಿ ನೀನು ಮಾವಿನ ಎಲೆಯಿಂದ ತೋರಣ ಕಟ್ ಹಾಕೋ, ಹಾಗೇನೆ ಹೋಗಿ ಹುಲ್ಲು ತಗೊಂಡ್ ಬಾ. ಹುಲ್ಲು ಯಾಕಕ್ಕ? ಚಪ್ರದ ಕೆಳಗಡೆ ಹುಲ್ಲಿಟ್ಟು ಅದ್ರ ಮೇಲೆ ಗಣೇಶನ ವಿಗ್ರಹ ಇಟ್ರೆ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಗಣೇಶನಿಗೆ ಹುಲ್ಲಂದ್ರೆ ತುಂಬಾನೇ ಇಷ್ಟ ಅಲ್ವಾ? ತಕ್ಷಣ ಹೋಗಿ ಬಾ. ಸ್ವಲ್ಪ ಸಮಯದ ನಂತರ ಹಾಸಿನಿ ತಗೊಂಡ್ಬಂದ ಹುಲ್ಲನ್ನ ಕೆಳಗಡೆ ಹಾಕಿ ಅದ್ರ ಮೇಲೆ ಗಣೇಶನ ವಿಗ್ರಹವನ್ನ ತಯಾರ್ ಮಾಡಕ್ಕೆ ಶುರು ಮಾಡಿದ್ಲು ವೆನ್ನೆಲ. ಮಳೆ ಬರ್ತಾ ಇದ್ರು ಕೂಡ ಅಕ್ಕ ತಂಗಿ ಇಬ್ರು ಕೂಡ ತುಂಬಾನೇ ಕಷ್ಟಪಟ್ಟು ಗಣೇಶನ ವಿಗ್ರಹವನ್ನ ಮಾಡ್ತಾ ಇದ್ರು. ಚಪ್ರದ ಕೆಳಗಡೆ ಗಣೇಶನ ವಿಗ್ರಹ ತುಂಬಾನೇ ಅಂದವಾಗಿ ಕಾಣಿಸ್ತಿತ್ತು. ಆಹಾ, ಅದ್ಭುತವಾಗಿದೆ ಅಕ್ಕ. ಊರಿನವರು ನಮ್ಮ ಗಣೇಶನ ವಿಗ್ರಹ ನೋಡಿದ್ರೆ ಆಮೇಲೆ ಇಲ್ಲೇ ಬಂದು ಪೂಜೆ ಮಾಡ್ತಾರೆ. ಬಾಕ, ಅಮ್ಮನ ಕರ್ಕೊಂಡ್ ಬಂದು ತೋರ್ಸೋಣ. ಸರಿ ಬಾ, ಕರ್ಕೊಂಡ್ ಬರೋಣ. ಹಾಗೆ ಅಕ್ಕ ತಂಗಿ ಇಬ್ರು ಕೂಡ ಕಾಂತಮ್ಮನ ಹತ್ತಿರ ಹೋದ್ರು. ಕಾಂತಮ್ಮನ ಪರಿಸ್ಥಿತಿ ತುಂಬಾನು ಮೋಸವಾಗಿತ್ತು. ಅವಳು ಕೊನೆ ಕ್ಷಣಗಳನ್ನ ಎಣಿಸ್ತಾ ಇದ್ಲು. ತನ್ನ ಹತ್ರ ಬಂದಿರುವ ತನ್ನ ಮಕ್ಕಳನ್ನ ನೋಡಿ, ಮಕ್ಳೇ ಬಂದ್ರಾ? ಇಷ್ಟು ದಿನ ನಿಮ್ಮತ್ರ ಒಂದ್ ವಿಷಯನ ನಾನು ಮುಚ್ಚಿಟ್ಟಿದ್ದೆ ಅಮ್ಮ. ನಿಮ್ಮಮ್ಮನಿಗೆ ಆರೋಗ್ಯ ಸರಿ ಇಲ್ಲ, ನನಗೆ ಕ್ಯಾನ್ಸರ್ ಅಂತ ಡಾಕ್ಟರ್ ಹೇಳಿದ್ರು. ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ. ಅಮ್ಮ, ಏನಮ್ಮ ಇದು? ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ಇಷ್ಟು ದಿನ ಈ ವಿಷಯನ ಯಾಕಮ್ಮ ನಮ್ಮಿಂದ ಮುಚ್ಚಿಟ್ಟೆ? ನೀನು ಹೆತ್ತ ಮಕ್ಕಳು ತಾನೇ ನಾವು, ನಮ್ಮ ಹತ್ರ ಹೇಳಿದ್ರೆ ನಾವೇನಾದ್ರೂ ಮಾಡ್ತಿದ್ವಿ ಅಲ್ವಾ? ಇಲ್ಲಮ್ಮ, ದೇವ್ರು ಎಲ್ರಿಗೂ ಒಂದೇ ಥರ ಜೀವನನ ಖಂಡಿತ ಕೊಡಲ್ಲ. ಕೆಲವರಿಗೆ ಸಂತೋಷ ಮಾತ್ರ ಕೊಡ್ತಾನೆ, ಆದ್ರೆ ಕೆಲವರ ಜೀವನದಲ್ಲಿ ಕಣ್ಣೀರನ್ನ ಮಾತ್ರ ಬಿಟ್ಬಿಡ್ತಾನೆ. ನಾನು ಹೋಗ್ತಾ ಇದ್ದೀನಿ ಅನ್ನುವ ಕಷ್ಟ ನನಗಿಲ್ಲ ಮಕ್ಳೇ. ನಿಮ್ಮಿಬ್ರನ್ನ ಹಾಗೇನೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನುವ ಬೇಜಾರಿದೆ ಅಷ್ಟೇ. ನಾನು ಇಲ್ದೇ ಇದ್ರು ನೀವಿಬ್ರಿ ಮನೆಯಲ್ಲಿ ಸಂತೋಷವಾಗಿರ್ಬೇಕು. ಅಮ್ಮ, ಹಾಗೆ ಹೇಳ್ಬೇಡಮ್ಮ, ನೀನ್ ಇಲ್ದೇ ಇರುವ ಜೀವನ ನಮಗ್ ಬೇಡ. ತಪ್ಪಮ್ಮ, ತಪ್ಪು, ಹಾಗೆ ಹೇಳ್ಬಾರ್ದು. ಈ ಪ್ರಪಂಚದಲ್ಲಿ ಒಬ್ಬೊಬ್ರು ಹುಟ್ಟುವಾಗ್ಲೂ ಅವ್ರು ಹುಟ್ಟಿದಕ್ಕೆ ಏನಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ. ಅವ್ರು ಬಂದ ಕೆಲ್ಸ ಮುಗಿದ್ಮೇಲೆ ಅವ್ರು ಹೋಗ್ಬಿಡ್ತಾರೆ. ಅವ್ರು ಹೋದ್ರು ಅಂತ ನಾವು ಬೇಜಾರ್ ಮಾಡ್ಕೊಂಡು ನಮ್ಮನ್ನ ನಾವೇ ಕಳ್ಕೊಳ್ಬಾರ್ದು. ಹಾಗೆ ಮಾಡಿದ್ರೆ ಅದು ಆ ದೇವ್ರಿಗೆ ಇಷ್ಟ ಆಗೋದಿಲ್ಲಮ್ಮ. ಅಮ್ಮ, ಇವಾಗ ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಯಾಕಂದ್ರೆ ನಿಮ್ಮನ್ನ ಬಿಟ್ಟು ಹೋಗೋ ಸಮಯ ಬಂದಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನನ್ನ ಮಕ್ಳತ್ರ ನಾನು ಮನಸ್ಸು ಬಿಟ್ಟು ಮಾತಾಡ್ತಾ ಇದ್ದೀನಿ. ಪಾಪ ನನ್ನಿಂದ ನೀವು ಹಬ್ಬನೂ ಆಚರಿಸ್ಲೇ ಇಲ್ಲ. ಇಲ್ಲ ಅಮ್ಮ, ಇಲ್ಲ, ನಾವೂನು ಹಬ್ಬ ಆಚರಿಸ್ತಾ ಇದ್ದೀವಿ ಅಮ್ಮ. ನಮ್ಮ ಮನೆ ಮುಂದ್ಗಡೆ ಏನಿದೆ ಅಂತ ನೀನ್ ಬಂದ್ ನೋಡಮ್ಮ.
ಹಾಗಂತ ಹೇಳಿ ವೆನ್ನೆಲ ಹಾಸಿನಿ ಇಬ್ರು ಕೂಡ ಕಾಂತಮ್ಮನನ್ನ ಕಷ್ಟಪಟ್ಟು ಮನೆ ಹೊರಗಡೆ ಕರ್ಕೊಂಡ್ ಬಂದ್ರು. ಒಂದ್ ಕಡೆ ಮಳೆ ಬರ್ತಾ ಇದ್ರು ಕೂಡ ಅದ್ರ ಬಗ್ಗೆ ಎಲ್ಲ ಲೆಕ್ಕ ಮಾಡದೆ ಅವರು ಗಣೇಶನ ವಿಗ್ರಹದ ಹತ್ತಿರ ಬಂದ್ರು. ಆ ಗಣೇಶನ ವಿಗ್ರಹ ನೋಡಿ ಕಾಂತಮ್ಮ ಕೈ ಮುಗಿದ್ರು. ಬಂದ್ಯಾ ಗಣೇಶ, ನಿನ್ನನ್ನ ಕಣ್ಣಾರೆ ನೋಡ್ದೆ ಅಲ್ವಾ? ಇನ್ನು ನನಗೆ ಏನೂ ಬೇಡಪ್ಪ. ನನ್ನ ಇಬ್ರು ಹೆಣ್ಮಕ್ಳನ್ನ ಇನ್ನು ನೀನೇ ನೋಡ್ಕೊಳ್ಬೇಕು. ಅವ್ರನ್ನ ಬಿಟ್ಬಿಟ್ ನಾನು ಹೋಗ್ತಾ ಇದ್ದೀನಿ. ಹಾಗಂತ ಕಾಂತಮ್ಮ ಅಲ್ಲೇ ಬಿದ್ದು ಸತ್ತೋದ್ರು. ತನ್ನ ತಾಯಿ ಸತ್ತೋಗಿದ್ದನ್ನ ನೋಡಿ ಮಕ್ಳು ಇಬ್ರು ಕೂಡ ಜೋರಾಗಿ ಅಳ್ತಾ ಇದ್ರು. ಕಾಂತಮ್ಮ ಸತ್ತೋಗಿದ್ರಿಂದ ದೇವ್ರ ಮೇಲೆ ಅವರಿಬ್ರಿಗೂ ಕೂಡ ತುಂಬಾನೇ ಕೋಪ ಬಂತು. ಆ ಕೋಪದಲ್ಲಿ ಗಣೇಶನನ್ನ ನೋಡಿ, ಇದು ನಿನಗೆ ನ್ಯಾಯನ ತಂದೆ? ಎಲ್ರಿಗೂ ಯಾವುದೇ ಕಷ್ಟ ಬಂದ್ರೂ ನೀನ್ ಕಾಪಾಡ್ತೀಯಾ ಅಂತ ಎಲ್ರೂ ನಂಬ್ಕೊಂಡಿದ್ರೆ ನಮಗ್ ಮಾತ್ರ ಯಾಕೆ ಈ ರೀತಿ ಕಷ್ಟ ಕೊಡ್ತಾ ಇದೀಯಾ? ನಾವೇನ್ ತಪ್ಪು ಮಾಡಿದ್ವಿ? ನಮ್ಮ ಅಮ್ಮ ಏನ್ ತಪ್ಪು ಮಾಡಿದ್ರು? ನಿನ್ನ ವಿಗ್ರಹನ ಇಟ್ಟು ಪೂಜೆ ಮಾಡಿದೆ ನಾವು ಮಾಡಿದ ತಪ್ಪಾ? ನಾವು ಬಡತನದಲ್ಲಿ ಇದ್ರೂ ನಿನ್ನ ವಿಗ್ರಹ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಆದ್ರೆ ನಿನಗೆ ಸ್ವಲ್ಪನೂ ದಯೇನೇ ಇಲ್ಲ. ನಮ್ ತಾಯಿನ ನಮ್ ಹತ್ರದಿಂದ ಕಿತ್ಕೊಂಡೆ. ಹಾಗೆ ವೆನ್ನೆಲ ಹಾಸನಿ ಇಬ್ರು ಕೂಡ ತುಂಬಾನೇ ಜೋರಾಗಿ ಅಳುತ್ತಾ ಗಣೇಶನನ್ನ ಬೈತಾ ಇದ್ರು. ಆವಾಗ್ಲೇ ಗಣೇಶನ ವಿಗ್ರಹದಿಂದ ಒಂದು ಬೆಳಕು ಬಂತು. ಆ ಬೆಳಕು ಸತ್ತೋದ ಕಾಂತಮ್ಮನ ಮೇಲೆ ಬಿದ್ದಾಗ ಸಂಪೂರ್ಣವಾದ ಆರೋಗ್ಯದೊಂದಿಗೆ ಕಾಂತಮ್ಮ ಎದ್ದು ನಿಂತ್ಕೊಂಡ್ರು. ತಾಯಿ ಜೀವಂತವಾಗಿ ಬಂದಿದ್ದನ್ನ ನೋಡಿ ಮಕ್ಳಿಬ್ರು ಸಂತೋಷಪಟ್ರು. ತಂದೆ ಗಣೇಶ, ವಿನಾಯಕ, ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಮ್ ತಾಯಿನ ನಮಗೋಸ್ಕರ ನೀನು ವಾಪಸ್ ಕೊಟ್ಯಾ? ಗಣಪತಿ ಬಪ್ಪ ಮೋರಿಯ, ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ. ಗಣಪತಿ ಬಪ್ಪ ಮೋರಿಯ, ಗಣಪತಿ ಬಪ್ಪ ಮೋರಿಯ, ಜೈ ಜೈ ಗಣೇಶ, ಗಣಪತಿ ಮಹಾರಾಜ್ ಕಿ ಜೈ. ಹಾಗೆ ಸತ್ತೋದ ತಾಯಿಯನ್ನ ಪುನಃ ಕೊಟ್ಟು ಗಣೇಶ ಆ ಇಬ್ರು ಅಕ್ಕ ತಂಗಿಯರಿಗೆ ತುಂಬಾ ಒಳ್ಳೇದೇ ಮಾಡಿದ್ದ. ಆದ್ರಿಂದ ಅಕ್ಕ ತಂಗಿ ಇಬ್ರು ಕೂಡ ಸಂತೋಷವಾಗಿ ಗಣೇಶನಿಗೆ ಪೂಜೆ ಮಾಡಿದ್ರು.